ಮೂಢನಂಬಿಕೆ, ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಲು ಹೋರಾಟ ಮಾಡಿದವರಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಸಹ ಒಬ್ಬರು ಎಂದು ಶಾಸಕ ರವಿಕುಮಾರ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಜನಾಂಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಾಸಕರಿಂದ ಪ್ರತಿಭಾ ಪುರಸ್ಕಾರ, ಪಠ್ಯ ಪುಸ್ತಕಗಳನ್ನು ವಿತರಿಸಿದರು.
ಈಗ ಶ್ರೀ ಪ್ರಕಾಶ್ ಪಿ ವಿ ರವರು, ಪ್ರಾಂಶುಪಾಲರ, ಅಕ್ಷರ ಪಿ ಯು ಕಾಲೇಜ್ ಶಿಡ್ಲಘಟ್ಟರವರಿಂದ ಸ್ವಾಗತ ಭಾಷಣ.
ಆತ್ಮೀಯ ಈ ಸಂದರ್ಭದಲ್ಲಿ ಹಾಜರಾಗಿರ್ತಕ್ಕಂಥ.
ಹನ್ನೆರಡನೇ ಶತಮಾನದಲ್ಲಿ ಅವರ ಒಂದು ಕಾಲದಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ಅವರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ತಮ್ಮ ಗಮನ ತಿಳಿಸಿದರು. ಹನ್ನೆರಡನೇ ಶತಮಾನ ಅಂದರೆ ಅದು ಬಸವಣ್ಣನವರ ಆಳ್ವಿಕೆ ನಡೆಸಿದಂಥ ಶತಮಾನದಲ್ಲಿ ಅಂಬಿಗರ ಚೌಡಯ್ಯನವರು ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕಿನ ಶಿವನಾಪುರದಲ್ಲಿ ಜನಿಸಿ ಆ ಒಂದು ತುಂಗಭದ್ರಾ ನದಿಯಲ್ಲಿ ಒಂದು ದೋಣಿ ಮೂಲಕ ಆ ದಡವನ್ನು ಸೇರಿಸ ಜನಗಳನ್ನ ದಡವನ್ನು ಸೇರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ಮಹನೀಯರು. ಅವರ ಒಂದು ವಚನಗಳು ಇವತ್ತು ಎಂಟುನೂರು ವರ್ಷ ಕಳೆದರೂ ಸಹ ಇವತ್ತು ಈ ಒಂದು ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ ಮುಂದೆ ಇವತ್ತು ಅವರ ಇತಿಹಾಸವನ್ನು ಉಳಿದಿರ್ತಕ್ಕಂಥ ವಚನಗಳನ್ನು ಅವರು ಬರೆದಿದ್ದಾರೆ.
ಯಾವುದೇ ಒಬ್ಬ ಮಹನೀಯರು ಈ ದೇಶಕ್ಕಾಗಿ, ಈ ನಾಡಿಗಾಗಿ ಪ್ರಾಣ ಕೊಟ್ಟಂಥವ್ರು, ಈ ದೇಶಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು, ಈ ದೇಶಕ್ಕಾಗಿ ದುಡಿದಿರ್ತಕ್ಕಂಥವ್ರು, ನನ್ನ ಪ್ರಕಾರ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಮಾಡೋ ಕಾಣಬಾರ್ದು ಅನ್ನೋದು ನನ್ನೊಂದು ಅಭಿಪ್ರಾಯ. ಇವರೆಲ್ಲ ಸಮಾಜಕ್ಕಾಗಿ ಕೆಲಸ ಮಾಡಿರ್ತಕ್ಕಂಥ ಮಹನೀಯರು. ನಾವು ಸಹ ಅವರ ಒಂದು ತತ್ವ ಆದರ್ಶಗಳನ್ನ ಅಳ ಅಳವಡಿಸ್ಕೊಂಡು ಸಮಾಜದಲ್ಲಿ ಕೆಲಸ ಮಾಡಿದಾಗ ಇದಕ್ಕೊಂದು ಅರ್ಥಪೂರ್ಣ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ನನ್ನ ತಂದೆ ತಾಯಿಗಳು, ನನ್ನ ಸ್ನೇಹಿತರು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಯಾವುದೇ ಒಂದು ಸಮುದಾಯ ಪರವಾಗಿ ನಾವು ಇಂದಿನ ಎಲ್ಲ ಸಮುದಾಯಗಳ ಪರವಾಗಿ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಆಚರಣೆಯನ್ನು ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಸಂದರ್ಭದಲ್ಲಿ ಬಂದಿರ್ತಕ್ಕಂಥ ನಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಸುತ್ತೋಲೆಯಂತೆ ನಮ್ಮ ತಾಲೂಕು ಆಡಳಿತ ಅವರ ಒಂದು ಗೌರವಪೂರ್ವಕವಾಗಿ ಜಯಂತಿನ ಆಚರಣೆ ಮಾಡಬೇಕು. ಆದರೆ ಅದರ ಜೊತೆಗೆ ತುಂಬ ಅರ್ಥಪೂರ್ಣವಾಗಿ ಈ ಜಯಂತಿನ ಆಚರಣೆ ಮಾಡಬೇಕು ಅಂತ ಹೇಳಿ ಸೊ ಇವತ್ತು ಮಕ್ಕಳನ್ನ ಅವರು ಒಂದು ಹದ್ನ ಹತ್ತೊಂಬತ್ತು ವಿದ್ಯಾರ್ಥಿಗಳನ್ನ ಎಲ್ಲರ ಒಂದು ಪೂರ್ವಭಾವಿ ಸಭೆಯಲ್ಲಿ ನಿರ್ಧಾರಿತವಾದಂತೆ ಅವರ ಶಿಕ್ಷಣಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಹೆಚ್ಚು ಪ್ರೋತ್ಸಾಹ ನೀಡಿಸುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಬಂದಿದ್ದೀವಿ. ನಿಮ್ಮಗಳಿಗೆ ತಾಲೂಕು ಆಡಳಿತದಿಂದ ತಮಗೆ ತಮಗೆ ಅನುಕೂಲವಾಗುವಂತಹ ಕೆಲವೊಂದು ಬುಕ್ಸ್ಗಳನ್ನ ಇವತ್ತು ನೀಡ್ತಾ ಇದ್ದೀವಿ. ಹಾಗೆಯೇ ಮಾನ್ಯ ಶಾಸಕರು ಕೂಡ ತಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಅವರದೇ ಒಂದು ಸಂ ಇದರಿಂದ ಸಂಸ್ಥೆಯಿಂದ ಪ್ರೋತ್ಸಾಹ ಪ್ರತಿಭಾ ಪುರಸ್ಕಾರ ನೀಡ್ತಿದ್ದಾರೆ. ಇವೆಲ್ಲ ಯಾತಕ್ಕೆ ಈ ಒಂದು ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತ ಹೇಳಿದ್ರೆ, ಈಗೆಲ್ಲ ಸಮುದಾಯ ಹಿರಿಯರಿದ್ದಾರೆ, ಸಾರ್ವಜನಿಕರಿದ್ದಾರೆ, ಅವರೆಲ್ಲರೂ ಕೂಡ ನಿಮ್ಮ ಭವಿಷ್ಯನ ಗುರುತಿಸಿ ನೀವು ಈ ಸಮಾಜದ ಮುಂದೆ ಏಳಿಗೆಗೆ ಕಾರಣರಾಗಬೇಕು. ಈ ಸಮಾಜ, ತಾಲೂಕು ಅಥವಾ ನಿಮ್ಮ ಒಂದು ಕುಟುಂಬದ ಏಳಿಗೆಗೆ ನಿಮ್ಮ ಶಿಕ್ಷಣವೇ ಒಂದು ಆಸ್ತಿ ಆಗಬೇಕು. ಹಾಗಾಗಿ ಎಲ್ಲ ತಂದೆ ತಾಯಿ ಬಂದಿದ್ದಾರೆ, ನಿಮ್ಮ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ, ಅವರು ಖುಷಿ ಪಡ್ತಾರೆ, ನಮ್ಮ ಮಕ್ಕಳು ಇವತ್ತು ಪ್ರತಿಭಾ ಪುರಸ್ಕಾರ ತಗೊಂಡ್ರು, ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿದ್ದಾರೆ. ಅದು.
ಕಾಣ್ತಾ ಇದೀವೋ ಆ ಕನಸನ್ನ ಹನ್ನೆರಡನೇ ಶತಮಾನದಲ್ಲೇ ಕಂಡಿರ್ತಕ್ಕಂಥ ಶ್ರೇಷ್ಠ ವಚನಕಾರರು ಶ್ರೀಯುತ ಅಂಬಿಗರ ಚೌಡಯ್ಯನವರು. ಅವರು ಅವತ್ತೇ ಈ ಜ್ಞಾನದ ವಿಚಾರವಾಗಿ ಎಂತ ಅದ್ಭುತವಾದಂತಹ ನುಡಿಗಳನ್ನ ತಮ್ಮ ಮಾತುಗಳಲ್ಲಿ ಹೇಳಿದ್ದಾರೆ ಅಂತಂದ್ರೆ, ಇವತ್ತು ನಾವು ಹೇಳ್ತೇವೆ, ಬೀಜ ಮೊಳೆಯುವುದಲ್ಲದೆ ಮೊಳೆ ಮೊಳೆತುದುಂಟೆ, ಕ್ರಿಯೆಗೆ ಅರಿವಲ್ಲದೆ ಅರಿವಿಗೆ ಅರಿವುಂಟೆ, ಕ್ರಿಯೆಯು ಅರಿಯುವಲ್ಲಿ ನಿಂದು ಉಭಯವು ತಾನಾದ ತೆರೆದಂತೆ ಎರಡರಲ್ಲಿ ಕೂಡಿದ ಉಳುಮೆಯ ನರಿಯಂದ ನಮ್ಮ ಅಂಬಿಗರ ಚೌಡಯ್ಯ. ಬಂಧುಗಳೇ, ನಾವೆಲ್ಲ ಅನೇಕ ಕೆಲಸಗಳನ್ನ ಇವತ್ತು ಮಾಡ್ತಿರ್ತೀವಿ. ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಮೊದಲನೇದಾಗಿ ನಾವು ಆ ಕೆಲಸಕ್ಕೂ ಮೊದಲು ನಮ್ಮಲ್ಲಿ ಅರಿವಿರ್ಬೇಕಾಗುತ್ತೆ. ಅರಿವಿದ್ದಾಗ ಮಾತ್ರ ನಾನೇನ್ ಕೆಲಸ ಮಾಡ್ತಿದ್ದೀನಿ, ಆ ಕೆಲಸ ಸಮರ್ಪಕವಾಗಿ ಈ ನಾಡಿನ, ಈ ರಾಷ್ಟ್ರದ ಅಭಿವೃದ್ಧಿಯ ದೃಷ್ಟಿಯಿಂದ ಸಾಧ್ಯವಾಗುತ್ತೆ ಅನ್ನುವಂಥ ಒಂದು ಕಲ್ಪನೆಯನ್ನ ನಾವು ಹೊಂದಿರಬೇಕಾಗುತ್ತೆ. ಹಾಗಾಗಿ ಅರಿವು ಅನ್ನುವಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗಾಗಿ ಅದಕ್ಕೆ ಮಹತ್ವ ಕೊಡಬೇಕು ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲೇ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ. ಅವರನ್ನ ನಿಜ ಶರಣ ಅಂತ ಯಾಕೆ ಕರೆದ್ರು ಅಂತಂದ್ರೆ ಖಂಡಿತವಾಗ್ಲೂ ಹಾಗೆ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಇಒ ಸರ್ ಆಗಿರ್ತಕ್ಕಂತಹ ಶ್ರೀಯುತ ಜಿ ಮುನಿರಾಜು ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಡಿ ಸಿ ರಾಮಚಂದ್ರ ಸರ್ ಅವರು ಈ ಒಂದು.